ಸೊ ಎಲ್ಲಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ nissan ಹೊಸ ಫೇಸ್ ಲಿಫ್ಟ್ ಆಗಿರುವಂತ ಮ್ಯಾಗ್ನೈಟ್ ಅಂತ ಹೇಳ್ಬೋದು. ಸೊ ನೋಡುವಾಗ ಅಂತ ಏನ್ ದೊಡ್ಡ ಚೇಂಜಸ್ ಕಾಣಿಸಲ್ಲ, ಬಟ್ ಇದ್ರಲ್ಲಿ ಏನೇನು ಚೇಂಜ್ ಆಗಿದೆ, ಒಳಗೆ ಏನೇನು ಅಪ್ಡೇಟ್ ಆಗಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಅದಕ್ಕಿಂತ ಮೊದಲು nissan Magnite car ಬಗ್ಗೆ ಮಾತಾಡಲೇಬೇಕು. ಯಾಕಂದ್ರೆ ಇಂಡಿಯಾದಲ್ಲಿ nissan ಈ ಒಂದೇ ಒಂದು ಕಾರಿಂದ ತನ್ನ ಮಾರ್ಕೆಟ್ ಅನ್ನ ಇನ್ನೂ ಕೂಡ ಜೀವಂತವಾಗಿ ಉಳಿಸ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಮೇನ್ ಕಾರಣನೇ ಈ ಒಂದು ಮ್ಯಾಗ್ನೈಟ್. ಇದಾದ್ಮೇಲೆ ಈ ವರ್ಷ nissan ಅವರು ಎಕ್ಸ್ಟ್ರೇಲ್ ಅನ್ನೋ ಒಂದು ಕಾರ್ನ ಬಿಟ್ಟರು ಕೂಡ ಅದೇನು ಅಂತಹ ಒಂದು ಸೇಲ್ ಇಲ್ಲ. ಬಟ್ ಈ ಒಂದು ಕಾರ್ ಮಾತ್ರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದು ಲಾಂಚ್ ಆದಾಗಿಂದ ಇಲ್ಲಿ ತನಕ ತುಂಬಾನೇ ಸೇಲ್ ಆಗ್ತಾ ಇದೆ. ಒಂದ್ ರೀತಿಲಿ ಈ ಒಂದು ಕಾರ್ನ ಇಟ್ಕೊಂಡು nissan ಅವರು ಇಂಡಿಯಾದಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ಒಂದು ಏನ್ ಹೇಳಿ ಪಾಪ್ಯುಲಾರಿಟಿ ಇದೆ. ಸೊ ಇವತ್ತು ಈ ಒಂದು ಕಾರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಈ ಒಂದು ಫೇಸ್ ಲಿಫ್ಟ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅಂತ ನೋಡಿದ್ರೆ, ಫಸ್ಟ್ ಗೆ ನಮಗೆ ನೋಡಕ್ಕೆ ಸೇಮ್ ಲುಕ್ ಇದ್ರೂ ಕೂಡ ನಮಗೆ ಆ ಗ್ರಿಲ್ ಏನಿದೆ, ಸೊ ಈ ಗ್ರಿಲ್ ಏನಿದೆ ಅದು ಸ್ವಲ್ಪ ವೈಡ್ ಆಗಿದೆ, ಸ್ವಲ್ಪ ದೊಡ್ಡದಾಗಿದೆ. ಸೊ ಹಾಗಾಗಿ ಆ ಒಂದು ಹಳೆಯ ಲುಕ್ಕಿಗೆ ಒಂದು ಸ್ವಲ್ಪ ಎನ್ಹಾನ್ಸ್ ಮಾಡಿದೆ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಾವು ಬೇರೆ ನೋಡಿದ್ರೆ ನಮಗೆ ಇಲ್ಲಿ ಆ ಒಂದು ಕ್ರೋಮ್ ಎಲಿಮೆಂಟ್ ನೋಡ್ಬೋದು. ಅಂಡ್ ಕೆಳಗಡೆ ನಮಗೆ ಸಿಲ್ವರ್ ಫಿನಿಶ್ ನ ಒಂದು ಸೆಕೆಂಡ್ ವೆಂಟ್ ಸಿಗುತ್ತೆ, ಅಂದ್ರೆ ಸೆಕೆಂಡರಿ ಗ್ರಿಲ್ ಸಿಗುತ್ತೆ. ಅಂಡ್ ಅಲ್ಲಿ ನಿಮಗೆ ಫಾಗ್ ಲ್ಯಾಂಪ್ ಸಿಗುತ್ತೆ. ಸೊ ಅದೇ ರೀತಿ ಒಂದು ಡಿ ಆರ್ ಎಲ್ ಬಗ್ಗೆ ಮಾತಾಡಬೇಕು. ಸೊ ಎಲ್ ಶೇಪ್ ನ ಡಿ ಆರ್ ಎಲ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಅಲ್ಲಿ ನೀವು ನೋಡ್ಬೋದು. ಅಂಡ್ ಅದೇ ರೀತಿ ನಾವು ಇಲ್ಲಿ ಇಲ್ಲಿದ್ರೆ indicators and projector head lamp ಸಿಗ್ತಾ ಇದೆ. ಸೊ ಫ್ರಂಟ್ ಇಂದ ನೋಡುವಾಗ ಒಂದು ಒಳ್ಳೆ ಅಪೀಲ್ ಕೊಡುವಂತ ಒಂದು ಕಾರ್ ಅಂತಾನೆ ಹೇಳ್ಬೋದು. ಸೊ ನಾನು ಅವಾಗ್ಲೇ ಹೇಳ್ದಂಗೆ ಜಾಸ್ತಿ ಏನು ಲುಕ್ ವೈಸ್ ಚೇಂಜ್ ಆಗಿಲ್ಲ, ಬಟ್ ಇದರ ಒಂದು ಫೀಚರ್ಸ್ ವೈಸ್ ತುಂಬಾನೇ ಚೇಂಜ್ ಆಗಿದೆ. ಅಂಡ್ ಇನ್ನೊಂದು ಚೇಂಜ್ ಆಗದಿರುವಂತ ವಿಷಯ ಅಂದ್ರೆ ಇದರ ಪ್ರೈಸ್. ಸೊ ಅದನ್ನು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಅಂಡ್ ನಮಗೆ ಫ್ರಂಟ್ ಅಲ್ಲಿ ಬೇರೆ ಏನ್ ಸಿಗುತ್ತೆ ಅಂತ ನೋಡಿದ್ರೆ ನಮಗೆ nissan ಲೋಗೋ ಸಿಗ್ತಾ ಇದೆ. ಅಂಡ್ ಅಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಇದರ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಒಂದು ಕ್ಯಾಮ್ರಾ ಸಿಗ್ತಾ ಇದೆ, ಅಂದ್ರೆ ಫ್ರಂಟ್ ಕ್ಯಾಮ್ರಾ ನಿಮಗೆ ಅಲ್ಲಿ ಸಿಗ್ತಾ ಇದೆ. ಅಂಡ್ ಇಲ್ಲಿ nissan Magnite ಅಂತ ಅಫ್ಕೋರ್ಸ್ ನಂಬರ್ ಪ್ಲೇಟ್ ಅದು. ಅಂಡ್ ಅದೇ ರೀತಿ ನಾವು ಸೈಡಿಗೆ ಬಂದ್ರೆ ಸೈಡಿಗೆ ಬಂದ್ರೆ ನಮಗೆ ಮೇನ್ ಕಾಣುವಂತ ಮೊದಲನೇ ವಿಷಯ ಏನು ಅಂದ್ರೆ ಇದರ ಒಂದು ಟೈರ್ ಅಂತಾನೆ ಹೇಳ್ಬೋದು. ಸೊ ಇದರ ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ನೈಂಟಿ ಫೈವ್ ಬಾರ್ ಸಿಕ್ಸ್ಟಿಯ ಆರ್ ಸಿಕ್ಸ್ಟೀನ್ ನ ಟೈರ್ ನಿಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಅದೇ ರೀತಿ ನಾವು ಆ ಒಂದು ಬಾಡಿ ಕ್ಲಾಡಿಂಗ್ ನ ನೋಡ್ಬೋದು. ಸೊ ಈ ಒಂದು ಕಾರ್ಗೆ ತುಂಬಾ ಒಂದು ಏನ್ ಹೇಳಿ ಒಂದು ಎಸ್ ಯು ಸ್ಟ್ಯಾನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಅಂಡ್ ಅಗೈನ್ ನಾವು ಸೈಡ್ ಇಂದ ನೋಡುವಾಗ ನಮಗೆ ಮೇನ್ ಕಾಣುವಂತ ವಿಷಯ ಇದರ ಒಂದು ground clearance. So two nought five M M ನ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತಾ ಇದೆ. ಅಂಡ್ ನಿಮಗೆ ಆಕ್ಸೆಸರೀಸ್ ಎಲ್ಲ ಇಟ್ಟು ಈ ರೀತಿಯಾಗಿ ಫುಲ್ಲಿ ಲೋಡೆಡ್ ಆಗಿ ಇದನ್ನ ತಗೊಂಡೋಗ್ಬೋದು. ಅದೇ ರೀತಿ ನಾವು ಸೈಡ್ ಅಲ್ಲಿ ನಮಗೆ ಇಲ್ಲಿ nissan Magnite ಅನ್ನುವಂತ ಒಂದು ಬ್ಯಾಟಿಂಗ್ ಸಿಗ್ತಾ ಇದೆ. ಸೊ ನಮಗೆ ಒಂದು ಪಿಯಾನೋ ಬ್ಲಾಕ್ ಕಲರ್ ನ ಒಂದು ಓ ಆರ್ ಎಂ ಸಿಗ್ತಾ ಇದೆ. ಸೊ ಅದ್ರ ಕೆಳಗಡೆ ಕೂಡ ಎಸ್ ಕ್ಯಾಮ್ರಾ ಇಲ್ಲಿ ಸಿಗ್ತಾ ಇದೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಹೆಲ್ಪ್ ಆಗುವಂತ ಕ್ಯಾಮ್ರಾ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಒಂದು ಇಂಡಿಕೇಟರ್ಸ್ ಕೂಡ ಸಿಗ್ತಾ ಇದೆ. ಸೊ ಅದೇ ರೀತಿ ನಾವು ಇನ್ನು ರಿಯರಿಗೆ ಬಂದಾಗ ಬೇರೆ ಏನಂದ್ರೆ ನಮಗೆ ಈ ಒಂದು ರೂಫ್ ರೇಲ್ಸ್ ನೋಡ್ಬೋದು. ಸೊ ರೂಫ್ ರೇಲ್ಸ್ ತುಂಬಾ ಚೆನ್ನಾಗಿ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಅಂಡ್ ಅದೇ ರೀತಿ ನಾವು ಇನ್ನು ಇದರ ಒಂದು ರಿಯರ್ ಸೈಡ್ ಬಂದಾಗ ನಮಗೆ ಕಾಣುವಂಥದ್ದು nissan ಒಂದು ಲೋಗೋ ಕಾಣುತ್ತೆ, ಮ್ಯಾಗ್ನೆಟ್ ಒಂದು ಬ್ಯಾಡ್ಜಿಂಗ್ ಕಾಣುತ್ತೆ. ಸೊ ಸಿ ವಿ ಟಿ ಅನ್ನೋ ಒಂದು ಬ್ಯಾಡ್ಜಿಂಗ್ ಇದೆ, ಟರ್ಬೋ ಚಾರ್ಜ್ ಆಗಿರುವಂತ ಇಂಜಿನ್ ಇದು. ಅಂಡ್ ರಿಯರ್ ನಮಗೆ ವೈಫರ್ ಇದೆ, ವಿತ್ ನಮಗೆ ಡಿಫಾಗರ್ ಕೂಡ ಸಿಗ್ತಾ ಇದೆ. ಸೊ ತುಂಬಾನೇ ಏನ್ ಹೇಳಿ ಒಂದೊಳ್ಳೆ ಫೀಚರ್ ಅಂತ ಹೇಳ್ಬೋದು ನಮಗೆ ಡಿಫಾಗರ್ ಜೊತೆಗೆ ಇದು ಸಿಗ್ತಿರೋದು. ಅಂಡ್ ಅದೇ ರೀತಿ ನಾವು ಇದರ ಒಂದು ಬೂಟ್ ನ ಓಪನ್ ಮಾಡಿದಾಗ ಸೊ ನಾವಿಲ್ಲಿ ನೋಡ್ಬೋದು. ಸೊ ತುಂಬಾನೇ ವೈಡ್ ಸ್ಪೇಸ್ ಇರುವಂತ ಒಂದು ಬೂಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಬೇಕಾಗಿರುವಂತಹ ಒಂದು ಲಗೇಜ್ ಅನ್ನೆಲ್ಲ ಇದ್ರಲ್ಲಿ ಹಾಕೊಂಡು ಹೋಗ್ಬೋದು. ಅಂಡ್ ರಿಯರ್ ಅಲ್ಲಿ ನಮಗೆ ಮತ್ತೊಂದು ಅಟ್ರಾಕ್ಟಿವ್ ಆಗಿರೋ ವಿಷಯ ಅಂದ್ರೆ ಇದರ ಒಂದು ತ್ರೀ ಡಿ ಟೇಲ್ ಲೈಟ್ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು. ಅಂಡ್ ಇಲ್ಲೂ ಕೂಡ ನಿಮಗೆ ಎಂ ರೀತಿಯಲ್ಲಿ ಆ, ಒಂದು ಏನ್ ಹೇಳಿ ಆ ಒಂದು ಲೈನ್ ಸಿಗುತ್ತೆ, ಎಂ ಲೈನ್ ಸಿಗುತ್ತೆ. ಸೊ ಒಂದು ಮ್ಯಾಗ್ನೆಟ್ ಅಂತ ಇರ್ಬೋದು ಮೇ ಬಿ. ಸೊ ಆ ರೀತಿ ನಾವು ಅದನ್ನ ಅಸ್ಯೂಮ್ ಮಾಡ್ಕೊಬೋದು. ಸೊ ಇದಿಷ್ಟು ಇದರ ಒಂದು ರಿಯರ್ ಮತ್ತೆ ಎಕ್ಸ್ಟೀರಿಯರ್ ಸಿಗುವಂತ ವಿಷಯಗಳು. ಸೊ ನಾವಿದೀವಿ ಈಗ nissan Magnite ಒಂದು ರಿಯರ್ ಸೈಡ್ ಅಲ್ಲಿ. ಸೊ ಸೀಟ್ ಎಲ್ಲ ತುಂಬಾನೇ ಅಪ್ಡೇಟ್ ಮಾಡಿದ್ದಾರೆ, ತುಂಬಾನೇ ಕಂಫರ್ಟಬಲ್ ಆಗಿರುವಂತ ಸೀಟ್ ನ ಕೊಟ್ಟಿದ್ದಾರೆ.
अब हम बैठते हैं इसके इंटीरियर में।
ಸೊ ನಮಗೆ ಅಡ್ಜಸ್ಟಬಲ್ ಏನ್ ಹೇಳಿ ಹೆಡ್ ರೆಸ್ಟ್ ನ ಕೊಟ್ಟಿದ್ದಾರೆ.
काफी प्रीमियम फील मिल जाता है। इसमें आपको प्रीमियम एक्सटी लेदर टच मिलता है।
ಅಂಡ್ ನಮಗೆ ಆ, ಇಲ್ಲೊಂದು ಹ್ಯಾಂಡ್ ರೆಸ್ಟ್ ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡು ಕಪ್ ಹೋಲ್ಡ್ ಇಡ್ಬೋದು.
कलर टच है, अंडर टच कवर, चाहे इसका steering व्हील है, चाहे इसकी सीट्स है,
And rear A C vents ಕೊಟ್ಟಿದ್ದಾರೆ. ಅಂಡ್ ನಮಗೆ ಇಲ್ಲಿ ಎಲ್ಲ ಡೋರಲ್ಲೂ ಕೂಡ ಒಂದೊಂದು ಲೀಟರ್ ನ ಬಾಟಲ್ಸ್ ನ ಇಡ್ಬೋದು.
सारा आपको मिल जाता है नेविगेशन प्रीमियम क्वालिटी का
ಸೊ ಆ ರೀತಿಯಾದಂಥ ಸ್ಟೋರೇಜ್ ಸ್ಪೇಸ್ ನ ಕೊಟ್ಟಿದ್ದಾರೆ. ಅಂಡ್ ನಾನು ನೋಡೋದಾದ್ರೆ ನನಗೆ ಆ, ತುಂಬಾ ನೀಟ್ ಆಗಿರುವಂತ ರೀತಿಯಲ್ಲಿ ಬೇಕಾದಷ್ಟು ಆ, ಏನ್ ಹೇಳಿ ಬೇಕಾದಷ್ಟು ಅಂದ್ರೆ ಒಂದು ಸಫಿಶಿಯಂಟ್ ಆಗಿರುವಂತಹ ಒಂದು ಲೆಗ್ ರೂಮ್ ಸಿಗ್ತಾ ಇದೆ.
यहाँ पे आपको मिल जाता है चार्जिंग स्टेशन ऑल फोर पावर विंडोज आ जाती हैं और आपको यहाँ से इधर हो सकते हैं, वन मिल जाता है स्पेस में एंड बॉटल होल्डर मिल जाता है, साथ में शीशे के डोर।
ಅಂಡ್ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಅಪ್ಡೇಟ್ ಅಂತಾನೆ ಹೇಳ್ಬೋದು.
ये तो बस
ಸೊ ಇವಾಗ ನಾವಿದ್ದೀವಿ nissan Magnite ಒಂದು ಇಂಟೀರಿಯರ್ ಅಲ್ಲಿ. ಸೊ ಫ್ರಂಟ್ ರೋ ಅಲ್ಲಿ ಇದೀವಿ. ಸೊ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾನೇ ಅಪ್ಡೇಟ್ ಮಾಡಿದ್ದಾರೆ. ಸೊ ಅದು ಒಂದು ಫೀಲ್ ವೈಸ್ ಅಂತ ಹೇಳ್ಬೋದು. ನಮಗೆ ಇಲ್ಲಿ three sixty degree three sixty ಡಿಗ್ರಿಯಲ್ಲಿ ನಮಗೆ ಒಂದು ಏನ್ ಹೇಳಿ ಲೆದರೇಟ್ ಮೆಟೀರಿಯಲ್ ಕೊಟ್ಟಿದ್ದಾರೆ, ಟಚ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಸೊ ಡ್ರೈವರ್ ಯಾವ ಕಡೆ ತಿರುಗಿ ಟಚ್ ಮಾಡಿದ್ರು ಕೂಡ ಅವರಿಗೆ ಏನ್ ಹೇಳಿ ಲೆದರೇಟ್ ಫೀಲ್ ಸಿಗುತ್ತೆ, ಲೆದರೇಟೇ ನಿಮಗೆ ಸಿಗುತ್ತೆ. ಸೊ ಅಷ್ಟೊಂದು ಚೆನ್ನಾಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ತುಂಬಾ ಆ, ಒಳ್ಳೆ ಫಿನಿಶಿಂಗ್ ಅಂತ ಹೇಳ್ಬೋದು.
रियर का भी
ಮ- ಮೇಲ್ಗಡೆ ಸ್ವಲ್ಪ ಹಾರ್ಡ್ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. ಬಟ್ ನಮಗೆ ಇಲ್ಲಿ ಎ ಸಿ ವೆಂಟ್ಸ್ ನ ಕೊಟ್ಟಿದ್ದಾರೆ.
रियर का भी
ಅಂಡ್ ನಮಗೆ ಇಲ್ಲಿ ಆ, ನಮಗೆ ಏಟ್ ಇಂಚ್ ನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ವೈರ್ಲೆಸ್ ಆಂಡ್ರಾಯ್ಡ್ ಮತ್ತೆ ಆಪಲ್ ಕಾರ್ಪ್ಲೇ ಎಲ್ಲ ನಿಮಗೆ ಸಪೋರ್ಟ್ ಆಗುತ್ತೆ.
हम बैठे इसकी सेकंड डिसेंट स्पेस मिल जाती है।
ಅಂಡ್ ಇಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಓಕೆ ಸೆವೆನ್ ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ऐसे बोलो कि बहुत ज़्यादा स्पेस मिल जाता है।
ಸೊ ತುಂಬಾನೇ ಚೆನ್ನಾಗಿ ಆ, ಬೇಕಾದಂತ ರೀತಿಯಲ್ಲಿ ಅದನ್ನ ಕಸ್ಟಮೈಸ್ ಕೂಡ ಮಾಡ್ಕೊಬಹುದು.
हमारी बैठी five feet four inches headroom is decent for my height.
ಅಂಡ್ ನಮಗೆ ಈ ಒಂದು ಸ್ಟೀರಿಂಗ್ ಬಗ್ಗೆ ಮಾತಾಡಲೇಬೇಕು.
अगर आपको एक और को एडजस्ट करके बैठ सकते हैं, दो एडजस्टेबल हेडरेस्ट मिल जाते हैं एंड चीज़ ये है कि आपको आर्मरेस्ट मिल जाता है, वो भी कप होल्डर के साथ, दोनों कप होल्डर मिल जाते हैं।
ಸೊ ತುಂಬಾ ಚೆನ್ನಾಗಿ ಫೀಲ್ ಕೊಡುವಂತಹ ಒಂದು ಸ್ಟೀರಿಂಗ್ ಅಂತಾನೆ ಹೇಳ್ಬೋದು. ತುಂಬಾ ಚಿಕ್ಕದಾಗಿದೆ ಅಂತ ಅನ್ಸುತ್ತೆ, ಬಟ್ ತುಂಬಾನೇ ಚೆನ್ನಾಗಿದೆ. ಅಂಡ್ ನಮಗೆ ಇಲ್ಲಿ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ, nissan ಲೋಗೋ ಇದೆ, ಏರ್ ಬ್ಯಾಗ್ ನ ಒಂದು ಏನ್ ಹೇಳಿ ಬ್ಯಾಡ್ಜಿಂಗ್ ಇದೆ.
एंड दो कप पीछे भी बहुत ही आपको पैटर्न मिल जाता है डुअल टोन एंड मेंशन किया गया है।
ಅಂಡ್ ಇಲ್ಲಿ ನಮಗೆ ಬೇಕಾದಂತಹ ಎರಡು ಕಡೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ ಸಿಗುತ್ತೆ. ಅಂಡ್ ಡೋರ್ ಸೈಡ್ ಅಲ್ಲಿ ನಾವು ನೋಡಿದ್ರೆ ನಮಗೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಬಟನ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ.
पॉकेट पे भी आपको स्पेस मिल जाती है एंड सेम फ्रंट जैसे कि आपको वहाँ भी लेदर मिल जाती है।
ಅಂಡ್ ಈ ಒಂದು ಫೀಲ್ ಕೂಡ ಅಷ್ಟೇ, ಇದರ ಟಚ್ ಕೂಡ ಟಚ್ ಫೀಲ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
टच मिलता है फ्रंट सारा टच है।
ಅಂಡ್ ಇದರಲ್ಲಿ ಸ್ಟೋರೇಜ್ ಬಗ್ಗೆ ಮಾತಾಡಲೇಬೇಕು.
मिलेगा।
ಸೊ ತುಂಬಾನೇ ಸ್ಟೋರೇಜ್ ಇದೆ. ಅದ್ರಲ್ಲಿ ನಮಗೆ ಮೇನ್ ಆಗಿ ಹೇಳುವಂಥದ್ದು ಇದರ ಒಂದು ಆ, ಏನ್ ಹೇಳಿ ಡ್ರೈವರ್ನ ಹ್ಯಾಂಡ್ ರೆಸ್ಟ್ ಇರುವಂತ ಸ್ಟೋರೇಜ್ ಅಂತ ಹೇಳ್ಬೋದು.
ऑल फोर पावर विंडोज है, वन बॉटल होल्डर इंटीरियर बॉटल होल्डर की स्पेस आपको काफी अच्छी है।
ಸೊ ಇದು ಆ, ಬೇಕಾದಷ್ಟು ರೀತಿಯಲ್ಲಿ ನಮಗೆ ಏನೇನ್ ಬೇಕು ಒಂದು ಸಣ್ಣ ಮಟ್ಟದ ಸ್ಟೋರೇಜ್ ನಲ್ಲಿ ಇಡ್ಬೋದು.
इसमें आप बहुत सारा सामान रख सकते हो।
ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಇದೆ.
तो आपने मुझे बताया था
ಅಂಡ್ ಇಲ್ಲಿ ನಮಗೆ ಆ, ಏನ್ ಹೇಳಿ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಸಿಗ್ತಾ ಇದೆ. ಅಂಡ್ ಇಲ್ಲಿ ಯು ಎಸ್ ಬಿ ಎ ಒಂದು ಚಾರ್ಜಿಂಗ್ ಪೋರ್ಟ್ ಇದೆ.
वाली गाड़ी ले लो, आप
ಅಂಡ್ ಇಲ್ಲಿ ಸ್ಟಾಪ್ ಸ್ಟಾರ್ಟ್ ಬಟನ್ ಇದೆ. ಅಂಡ್ ಇಲ್ಲಿ ನಮಗೆ ವೈರ್ಲೆಸ್ ಏನ್ ಹೇಳಿ ಮೊಬೈಲ್ ಚಾರ್ಜಿಂಗ್ ಕೂಡ ಇಲ್ಲಿ ಸಿಗುತ್ತೆ.
ले सकते हो, सारे फीचर्स मिल जाएंगे। टॉप वेरिएंट की बात करूँ तो वो भी आपको नौ लाख नौ लाख दस हज़ार से शुरू हो जाता है।
ಅಂಡ್ ಇಲ್ಲಿ ಎ ಸಿ ವೆಂಟ್ಸ್ ನ ಕಂಟ್ರೋಲ್ಸ್ ನಲ್ಲಿ ನೋಡಬಹುದು, ಎ ಸಿ ಕಂಟ್ರೋಲ್ಸ್ ನಲ್ಲಿ ನೋಡಬಹುದು. ಇಲ್ಲಿ ಡಿಜಿಟಲ್ ಏನ್ ಹೇಳಿ display ಕೂಡ ಇದೆ.
इसका जो टॉप एंड वेरिएंट है with one litre naturally aspirated petrol engine Android car के साथ।
ಸೊ ನಿಮಗೆ ಎಷ್ಟಿದೆ, ಎಷ್ಟು ಎ ಸಿ ಅಂತೆಲ್ಲ ಇದೆಲ್ಲ ಗೊತ್ತಾಗುತ್ತೆ.
तो डेफिनेटली आप मैग्नाइट की तरफ जा सकते हो।
ಅಂಡ್ ಅದೇ ರೀತಿ ನಾವು ಇಲ್ಲಿ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡಬೇಕು.
और आपने मुझे कमेंट करके बताना इसका design, looks and and design है आपको एम्बिएंट लाइटिंग मिल जाती है।
ಸೊ ಟೋಟಲಿ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿರುವಂತಹ ಸ್ಟೋರೇಜ್ ಸ್ಪೇಸ್ ಇದ್ರಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. and ಇನ್ನು ನಂಗೆ ಇದರಲ್ಲಿ ಹೇಳಲೇಬೇಕಾದ ವಿಷಯ ಏನಂದ್ರೆ ಇದರ ಒಂದು ಸೀಟ್ ಅಂತಾನೆ ಹೇಳ್ಬೋದು.
चार मिल जाता है, व्हाइट, ब्लैक, ब्लू, और एक यहाँ पे मैचिंग कर देते हैं।
ಸೊ ನಮಗೆ ಡ್ಯೂಯಲ್ ಟೋನ್ ಒಂದು ಸೀಟ್ ಸಿಗ್ತಾ ಇದೆ ಇದರಲ್ಲಿ. ಸೊ ತುಂಬಾನೇ ಚೆನ್ನಾಗಿರುವಂತ ಫೀಲ್ ಕೊಡ್ತಾ ಇದೆ. ಅಂಡ್ ಫುಲ್ ಲೆದರೇಟ್ ಅಂತಾನೆ ಹೇಳ್ಬೋದು. ಅಂಡ್ ನಾವು ಕೂತಾಗ ಆಗುವಂತ ಫೀಲ್ ಆಗಿರ್ಬೋದು, ಅಂಡ್ ಇದರ ಒಂದು ಲುಕ್ ಆಗಿರ್ಬೋದು.
एंड इसकी जो का डिजाइन है
ಸೊ ಟೋಟಲಿ ಹೇಳ್ಬೇಕಾದ್ರೆ ತುಂಬಾನೇ ಚೆನ್ನಾಗಿರುವಂತ ಒಂದು ಇಂಟೀರಿಯರ್ ನಮಗೆ ಮ್ಯಾಗ್ನೆಟ್ ಮೂಲಕ ಇವರು ಕೊಟ್ಟಿದ್ದಾರೆ. ಸೊ ಇನ್ನು ಈ ಒಂದು ಕಾರ್ನ ಇತರ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಇದರಲ್ಲಿ ತುಂಬಾ ಟೆಕ್ನಾಲಜಿ ಎಲ್ಲ ಆಡ್ ಮಾಡಿದ್ದಾರೆ. ಸೊ ನಮಗೆ ಸೇಫ್ಟಿ ಬಗ್ಗೆ ಮಾತಾಡಿದರೆ ಸಿಕ್ಸ್ ಏರ್ ಬ್ಯಾಗ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಅದೇ ರೀತಿ ನಮಗೆ ಈ ಒಂದು ಕಾರಲ್ಲಿ ವೈರ್ಲೆಸ್ ಕೀ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಅದನ್ನ ಇಟ್ಕೊಂಡು ಜಸ್ಟ್ ಆನ್ ಮಾಡಬಹುದು, ಅಂದ್ರೆ ದೂರದಿಂದನೇ ಕಾರ್ನ ಆನ್ ಕೂಡ ಮಾಡಬಹುದು, ಕಾರ್ ಎ ಸಿನ ಕೂಡ ಟರ್ನ್ ಆನ್ ಮಾಡಬಹುದು. ಅಂಡ್ ಅದೇ ರೀತಿ ನೀವು ಆ ಕೀ ಇಟ್ಕೊಂಡು ಹತ್ರ ಬಂದ ಕೂಡಲೇ ಇದು ಆನ್ ಆಗುತ್ತೆ, I mean unlock ಆಗುತ್ತೆ. ಅಂಡ್ ಹೋದ್ ಕೂಡಲೇ ಅದು ಏನ್ ಹೇಳಿ ಲಾಕ್ ಆಗುತ್ತೆ. ಸೊ ಈ ರೀತಿಯಾದಂಥ ಹೊಸ ಹೊಸ ಒಂದು ಫೀಚರ್ನಲ್ಲಿ ಕೊಟ್ಟಿದ್ದಾರೆ. Segment feature segment first features ಎಲ್ಲ ತುಂಬಾ ಇದೆ ಇದರಲ್ಲಿ. ಅಂಡ್ ಇನ್ನು ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಲೀಟರ್ನ ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಎಂಜಿನ್ ಸಹಾಯದಿಂದ ಈ ಕಾರ್ ನಮಗೆ ninety nine B H P power, ಅದೇ ರೀತಿ ಒನ್ ಸಿಕ್ಸ್ಟಿ ಎನ್ ಎಂ ಒಂದು ಟಾರ್ಕ್ ಕೂಡ ಇದು ಪ್ರೊಡ್ಯೂಸ್ ಮಾಡ್ತಾ ಇದೆ. ಸೊ ಒಂದು ಒಳ್ಳೆ ಒಂದು ಪವರ್ ಅಂತಾನೆ ಹೇಳ್ಬೋದು. ಈ ಸೆಗ್ಮೆಂಟ್ ಅಲ್ಲಿ ಈ ಒಂದು ಪ್ರೈಸ್ಗೆ ಒಳ್ಳೆ ಒಂದು ಪವರ್ ಅಂತ ಹೇಳ್ಬೋದು. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಪ್ರೈಸ್ ಮಾತ್ರ ಯಾವುದೇ ರೀತಿಯಲ್ಲಿ ಬದಲಾಗಿಲ್ಲ. ಸೊ ಸ್ಟಾರ್ಟಿಂಗ್ ವೇರಿಯಂಟ್ ನಿಮಗೆ ಇದು ನಿಮಗೆ five point nine nine lakhs ಅಂತ ಸಿಗುತ್ತೆ. ಅದೇ ರೀತಿ ಟಾಪ್ ಎಂಡ್ ನಮಗೆ ಇದರದ್ದು ಆ, ನಮಗೆ ಲೆವೆನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ತನಕ ಇದರ ಒಂದು ಪ್ರೈಸ್ ಹೋಗುತ್ತೆ. ಸೊ ಈ ಒಂದು ಕಾರ್ ಬಗ್ಗೆ ನಿಮಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ.